Everyone, welcome back Izna's YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಟ್ರೆಂಡಿಂಗ್ ಆಗಿರುವ ಸ್ವೀಟ್ ಐಟಮ್ಗಳನ್ನು ತೋರಿಸ್ತೇನೆ. ಅದೇ ಥರ ಸ್ಪೈಸಿ ಐಟಮನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಲಾಸ್ಟ್ ತನಕ ನೋಡಿ ಫ್ರೆಂಡ್ಸ್. ಫಸ್ಟ್ ರೆಸಿಪಿ ಬಕ್ಲಾವ. ಇದು ಹೇಗೆ ಮಾಡೋದಂತೇಳಿ ನಾನು ತೋರಿಸ್ತೇನೆ. ಸಮೋಸ ಶೀಟಲ್ಲಿ ಇದನ್ನು front front and back front and back ಮಾಡ್ತಾ ಬನ್ನಿ ಫ್ರೆಂಡ್ಸ್. ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಅದೇ ಥರ ನೀವು ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾಡಿ. ಆದಷ್ಟು ನೀಟಾಗಿ ಸ್ಲೋ ಅಲ್ಲಿ ಮಾಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು, ಮತ್ತೆ ಅದು ನಿಮಗೆ ಈಸಿ ಆಗ್ತದೆ. ನೋಡಿ, ಈ ಥರ ಫೈನಲಿ ಅದನ್ನು ಈ ಥರ ಫೋಲ್ಡ್ ಮಾಡಿ ಮಡಚಿ ಮಧ್ಯದಲ್ಲಿ ನೀವು ಟೂತ್ ಪಿಕ್ಕನ್ನು ಇಟ್ಟು ಅದರ ಎಲೆ ಥರ ಎಸಳುಗಳನ್ನು ಸ್ವಲ್ಪ ದೂರ ದೂರ ಮಾಡಿ. ನೋಡಿ, ಯಾವ ಥರ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ ಅದೇ ಥರ ಸ್ವಲ್ಪ ನೀವು ಮಾಡಿ. ಎಷ್ಟು ನೀಟಾಗಿ ಕಾಣ್ತದಲ್ಲ ಫ್ರೆಂಡ್ಸ್. ಆಮೇಲೆ ಒಂದು ತವದ ಎಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಅದಕ್ಕೆ ಮಾಡಿಟ್ಟಂತಹ ಇದನ್ನು ನೀವು ಫ್ರೈ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡಿ ಫ್ರೆಂಡ್ಸ್. ನಾನು ಎಲ್ಲ ನಿಮಗೆ ಒಂದೇ ವಿಡಿಯೋದಲ್ಲಿ ತೋರಿಸ್ತೋದು, ಎಲ್ಲ ನಾನು ಮಾಡಿಟ್ಟಿರ್ತೇನೆ, ಆವಾಗ ನಮಗೆ ಸುಲಭ ಆಗ್ತದೆ. ಗೋಲ್ಡನ್ ಬ್ರೌನ್ ಬರುವ ತನಕ ನೀವು ಇದನ್ನು ಫ್ರೈ ಮಾಡಿ. ನೋಡಿ, ಈ ಥರ ಬರಬೇಕು. ಮತ್ತು ಅದು ಒಂದು ಸೈಡಲ್ಲಿಟ್ಟು ಮತ್ತೊಂದು ಪಾತ್ರೆಯಲ್ಲಿ ನೀರು ಹಾಕಿ ಶುಗರ್ ಸಿರಪ್ ಮಾಡಲಿಕ್ಕೆ ಫ್ರೆಂಡ್ಸ್, ಇದು ನಮಗೆ ಸ್ವಲ್ಪ ಶುಗರ್ ಹಾಕಿ ಸ್ವೀಟ್ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಸ್ವಲ್ಪ ಉಪ್ಪು ಸಹ ಹಾಕಿ, ಲಿಂಬೆ ರಸ ಹಾಕಿ, ಮತ್ತು ಎರಡು ಮೂರು ಏಲಕ್ಕಿ ಕೂಡ ಅದಕ್ಕೆ ಹಾಕಿ ಕುದಿಸಿ. ಅದೊಂದು ಕಡೆ, ಮತ್ತೊಂದು ಕಡೆ ನೀವು ಚಾಕ್ಲೇಟನ್ನು ಮೆಲ್ಟ್ ಮಾಡಿ. ನಾನು ಗನಾಚಿ ಚಾಕ್ಲೇಟ್ ತೆಗೆದಿರ್ತೇನೆ, ಅದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ಸಹ ಹಾಕಿ ಚಾಕ್ಲೇಟನ್ನು ಮೆಲ್ಟ್ ಮಾಡಿ. ಇದು ನೋಡಿ ಫ್ರೆಂಡ್ಸ್, ಆ ಆ ಬಕ್ಲಾವವನ್ನು ನೀವು ಚಾಕ್ಲೇಟಿಗೆ ಡಿಪ್ ಮಾಡಿ. ಈ ಥರ ಪಿಸ್ತಾವನ್ನು ಅದಕ್ಕೆ ಡಿಪ್ ಮಾಡಿ.
ಪಿಸ್ತಾವನ್ನು ಮಿಕ್ಸಿಗೆ ಹಾಕಿ ನಾನು ಗ್ರೈಂಡ್ ಮಾಡಿಡ್ತೇನೆ. ಅದನ್ನು ಸಹ ನೀವು ಡಿಪ್ ಮಾಡಿ ಸೈಡಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ನೋಡಲಿಕ್ಕೆ ಯಾವ ಥರ ಕಾಣ್ತದೆ ಅಷ್ಟೇ ಸ್ವೀಟಾಗಿ ಸಹ ಉಂಟು. ಆಮೇಲೆ ಅದರ ಮೇಲೆ ಶುಗರ್ ಸಿರಪ್ ರೆಡಿ ಮಾಡಿರ್ತೀರಲ್ಲ, ಅದನ್ನು ಕೂಡ ಅದರ ಮೇಲೆ ಹಾಕಿ ಅಷ್ಟೇ ರುಚಿಯಾಗಿ ಸಹ ಅದು ಇರ್ತದೆ ಫ್ರೆಂಡ್ಸ್. ಇದು ನಿಮಗೆ ಬಕ್ಲವ ಡೆಸರ್ಟ್ ಅಂತೇಳಿ ನಾನು ಸ್ವಲ್ಪ ಬಕ್ಲವ ಮೊದಲೇ ರೆಡಿ ಮಾಡಿರ್ತೇನಲ್ಲ, ಅದನ್ನೆಲ್ಲ ನಾನು ಪುಡಿ ಪುಡಿ ಮಾಡಿ ಒಂದು ಗ್ಲಾಸಿಗೆ ಹಾಕಿ ಶುಗರ್ ಸಿರಪ್ ಸಹ ಹಾಕಿ ಅದರ ಮೇಲೆ ವಿಪ್ಪಿಂಗ್ ಕ್ರೀಮ್ ಸಹ ಹಾಕ್ತೇನೆ. ಇದು ನಿಮಗೆ ಹೊರಗಡೆ ತುಂಬ ಕಾಸ್ಟ್ಲಿ, ನಾವು ಮನೆಯಲ್ಲಿ ಸ್ವಲ್ಪ ಬಜೆಟಲ್ಲಿ ಮಾಡ್ಬೋದು. ಅಷ್ಟು ನೋಡಲಿಕ್ಕೆ ಎಷ್ಟು ನೀಟಾಗಿ ಉಂಟು ಅಷ್ಟೇ ಖುಷಿಯಾಗಿ ಅಷ್ಟೇ ಒಳ್ಳೆಯದಾಗಿ ಸಹ ಉಂಟು ತಿನ್ನಲಿಕ್ಕೂ ಸಹ. ನೋಡಿ, ಅದರ ಮೇಲೆ ಪಿಸ್ತಾ ಹಾಕಿ ಪುನಃ ಬಕ್ಲವ ಹುಡಿಯನ್ನು ಹಾಕಿ ಅದನ್ನೇ ನಾವು ರಿಪೀಟ್ ರಿಪೀಟ್ ಮಾಡ್ತಾ ಹೋದರೆ ಮಾಡ್ತಾ ಹೋಗಬೇಕು. ನೋಡಿ, ಯಾವ ಥರ ನಾವು ಮಾಡ್ತೇನೆ ಅದೇ ಥರ ನೀವು ಮಾಡಿ. ಮತ್ತು ಇದು ನೀವು ಫ್ರಿಜ್ಜಲ್ಲಿಟ್ಟು ತಿಂದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ತುಂಬ ಕೋಲ್ಡ್ ಕೋಲ್ಡ್ ಇರುವಾಗ ತಿನ್ನಬೇಕು, ಅಷ್ಟು ಒಳ್ಳೆಯದಾಗಿ ಉಂಟು. ಇದು ನಮಗೆ ಗೆಸ್ಟ್ಗಳು ಬರುವಾಗ ಮಾಡುವಂತಹ ಒಂದು ಐಟಮ್, ಅವರಿಗೆ ಕೊಡುವಂಥದ್ದು ಸಹ. ಈಗ ಟ್ರೆಂಡ್ ಆಗಿರುವ ಐಟಮ್ ಫ್ರೆಂಡ್ಸ್ ಇದೆಲ್ಲ. ಇದು ನೋಡಿ ನೀವು ಯಾವ ಥರ ನೀಟಾಗಿ ಕಾಣ್ತದೆ, ಅಷ್ಟೇ ರುಚಿಯಾಗಿ ಸಹ ಉಂಟು ತಿನ್ನಲಿಕ್ಕೆ. ಮತ್ತು ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗ್ತದೆ. ನೋಡಿ, ನಾನು ಒಂದು ಸ್ಪೂನ್ ಮಕ್ಕಳಿಗೆ ಆವಾಗನೇ ನಾನು ರೆಡಿ ಮಾಡಿದ ತಕ್ಷಣವೇ ಕೊಡ್ತೇನೆ. ಆವಾಗ ಅದು ನಮಗೆ ಫ್ರಿಜ್ಜಲ್ಲಿಟ್ಟು ತಿಂದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ ಅಂತೇಳಿ ನಾನು ಫ್ರಿಜ್ಜಲ್ಲಿಡ್ತೇನೆ. ಮತ್ತೊಂದು ಐಟಮ್ ನಾನು ಮಾಡ್ತೇನೆ, ಕುಲಾಫ ಪಿಸ್ತಾಚೋ ಡೆಸರ್ಟ್. ಇದಕ್ಕೆ ಬೇಕಾದ ಐಟಮ್ಗಳು: ಒಂದು ಪ್ಯಾನಿಗೆ ತುಪ್ಪ ಹಾಕಿ ಕುನಾಫಡು ನಿಮಗೆ ರೆಡಿಮೇಡ್ ಸಿಗ್ತದೆ ಶಾಪಲ್ಲಿ, ಅದನ್ನು ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡಿ ಕ್ರಿಸ್ಪಿಯಾಗಿ ನಿಮಗೆ ಸಿಗ್ತದೆ. ಪಿಸ್ತಾ, ಸ್ವಲ್ಪ food colour, green colour, fresh cream ಮತ್ತು ಮಿಲ್ಕ್ ಮೇಡ್ ಇದೆಲ್ಲ ಹಾಕಿ ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ನೋಡಿ ಈ ಥರ. ಮತ್ತು ಒಂದು ಬೌಲಿಗೆ ರೋಸ್ಟ್ ಮಾಡಿದ ಸಪೂರ ಸೇವಿಗೆ ಫ್ರೆಂಡ್ಸ್, ಇದು ನಿಮಗೆ ಕುನಾಫ ಸೇವಿಗೆ ಬರ್ತದಲ್ಲ ಆ ಸೇವಿಗೆ, ಅದನ್ನು ಆ ಬೌಲಿಗೆ ಹಾಕಿ ಮಿಕ್ಸ್ ಮಾಡಿದಂತಹ ಪಿಸ್ತಾವನ್ನು ಸಹ ಅದರ ಮೇಲೆ ಹಾಕಿ ಇದು ಸಹ ಹಾಗೇನೆ ನೀವು ಫ್ರಿಜ್ಜಲ್ಲಿ ಇಟ್ಟು ತಿನ್ನಿ ಫ್ರೆಂಡ್ಸ್. ಅದರ ಮೇಲೆ ಕುನಾಫಾ ಸೇವಿಗೆಯನ್ನು ಸಹ ಹಾಕಿ ನೀಟಾಗಿ ಹಾಕಿ. ನಾನು ಸಣ್ಣ ಬೌಲಲ್ಲಿ ಮಾಡ್ತೇನೆ, ನಿಮಗೆ ಯಾವ ಬೌಲಲ್ಲಿ ಮಾಡಬೇಕು, ಗ್ಲಾಸಲ್ಲಿ ಆದರೂ ಗ್ಲಾಸಲ್ಲಿ ಅಥವಾ ಬೌಲಲ್ಲಿ ಯಾವುದರಲ್ಲಿ ಸಹ ಬೇಕಾದರೆ ಮಾಡ್ಬೋದು. ಇದರ ಮೇಲೆ ಪುನಃ ವಿಪ್ಪಿಂಗ್ ಕ್ರೀಮ್ ಹಾಕ್ತೇನೆ. ಮತ್ತು ಅದರಲ್ಲಿ ನಾನು ಡೆಕೋರ್ ಮಾಡುವ ಅಂತೇಳಿ ಪಿಸ್ತಾ ಮಿಕ್ಸಿ ಗ್ರೈಂಡ್ ಮಾಡಿರ್ತೇನಲ್ಲ, ಅದನ್ನು ಸಹ ನಾನು ಅದರ ಮೇಲೆ ಡೆಕೋರ್ ಮಾಡಿ ಅದರ ಮೇಲೆ ಪುನಃ ಪಿಸ್ತಾ ಹಾಕ್ತೇನೆ. ನೋಡಿ ಎಷ್ಟು ನೀಟಾಗಿ ಉಂಟಲ್ಲ ಫ್ರೆಂಡ್ಸ್. ಇದು ನಿಮಗೆ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು, ಹೊರಗಡೆಯಿಂದ ತರುವ ಬದಲು ಮನೆಯಲ್ಲೇ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತೊಂದು ಸ್ಪೈಸಿಯಾಗಿ ನಾನು ಮಾಡುವಂಥದ್ದು ಚಿಕನ್ ಪ್ಯಾತೀಸ್. ಇದಕ್ಕೆ ಬೇಕಾದ ಐಟಮ್ಗಳು: ಒಂದು ಬೌಲಿಗೆ ಮೈದಾ, ಉಪ್ಪು ಮತ್ತು ಹಾಲಲ್ಲಿ ನೀವು ಅದನ್ನು ಮಿಕ್ಸ್ ಮಾಡಿ ಅದೊಂದು ಕಡೆ ಇರಲಿ. ಮತ್ತೊಂದು ಕಡೆ ನೀವು ಚಿಕನ್ ಚಿಕನನ್ನು ಈ ಥರ ಕಟ್ ಮಾಡಿ ಅದನ್ನು ಎಗ್ಗಿಗೆ ಡಿಪ್ ಮಾಡಿ ಮತ್ತು ಅದರ ಮೇಲೆ ಮೈದಾ ಹಾಕಿ ಎರಡು ಸಲ ಅದನ್ನು ನೀವು ಡಿಪ್ ಮಾಡಬೇಕು. ಅಂದರೆ ನಮಗೆ ಬೂಸ್ಟರ್ ಥರ ಅದು ನಮಗೆ ಸಿಗಬೇಕು ಫ್ರೈ ಆದಮೇಲೆ. ಅದಕ್ಕೋಸ್ಕರ ಎರಡು ಥರ ಎರಡು ಸಲ ನೀವು ಅದಕ್ಕೆ ಕೋಟಿಂಗ್ ಕೊಡಬೇಕು. ನಾನು ಇದೆಲ್ಲ ಒಟ್ಟಿಗೆ ಒಂದೇ ಸಲ ರೆಡಿ ಮಾಡಿ ಇಡ್ತೇನೆ ನೋಡಿ. ಈ ಥರ ನಮಗೆ ಅದು ಒಳ್ಳೆ ಒಂದು ಪ್ಯಾನಲ್ಲಿ ನೀವು ಎಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಅದಕ್ಕೆ ಡಿಪ್ ಮಾಡಿದಂತಹ ಚಿಕನನ್ನು ಹಾಕಿ ಫ್ರೈ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಅಂದರೆ ನಮಗೆ ಚಿಕನ್ ಸಹ ಒಳ್ಳೆ ರೀತಿ ಬೆಂದು ಸಿಗಬೇಕಲ್ಲ. ಮತ್ತೊಂದು ಕಡೆ ನಾನು ಹಿಟ್ಟನ್ನು ಸಹ ನಾನು ಚಪಾತಿ ಥರ ಲಟ್ಟಿಸಿ ಒಂದು ಕಡೆ ಬೇಯಿಸಿ ಬೇಯಿಸಲಿಕ್ಕೆ ಸಹ ಇಡ್ತೇನೆ. ನೋಡಿ, ಇದು ಒಂದು ಕಡೆ ಬೇಯ್ತಾ ಉಂಟು. ಆದಷ್ಟು ಮೀಡಿಯಂ ಫ್ಲೇಮಲ್ಲಿಟ್ಟು ನೀವು ಬೇಯಿಸಿ, ಅದು ನಮಗೆ ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ನೀವು ಇದನ್ನು ಫ್ರೈ ಮಾಡಿ ತೆಗೀರಿ. ನೋಡಿ ಈ ಥರ ಫ್ರೆಂಡ್ಸ್, ಇದು ಸಹ ನಿಮಗೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಇದನ್ನು ಸಹ. ಮತ್ತೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಈರುಳ್ಳಿಯನ್ನು ಹಾಕಿ ಅದಕ್ಕೆ garam masala, one two three masala, ಮೆಣಸಿನ ಪೌಡರ್, ಕರಿಮೆಣಸಿನ ಹುಡಿ, ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ. ತುಂಬ ಬೇಯಬೇಕಂತ ಇಲ್ಲ, ಸ್ವಲ್ಪ ನೀವು ಫ್ರೈ ಮಾಡಿದರೆ ಸಾಕು. ಒಂದು ಹಸಿರು ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಿದರೆ ಸಾಕು. ಆಮೇಲೆ ಅದಕ್ಕೆ ಟೊಮೆಟೊ ಸಾಸ್, ಚಿಲ್ಲಿ ಸಾಸ್ ಹಾಕಿ ಸಹ ಸ್ವಲ್ಪ ಫ್ರೈ ಮಾಡಿ. ಬೇಯಿಸಿಟ್ಟಂತಹ ಚಿಕನನ್ನು ಈ ಥರ ಕಟ್ ಮಾಡಿ ಅದನ್ನು ಸಹ ಆ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಚಪಾತಿಯನ್ನು ಚಪಾತಿಯ ಮೇಲೆ ಮೈ ಫುಲ್ ಮೈನಸ್ ಹಾಕಿ ಫುಲ್ ಎಲ್ಲ ಕಡೆ ನೀವು ಹಾಕಿ. ಮಾಡಿಟ್ಟಂತಹ ಮಸಾಲೆಯನ್ನು ಸಹ ಅದಕ್ಕೆ ನೀವು ಬೇಕಾದಷ್ಟು ಮಸಾಲೆಯನ್ನು ಹಾಕಿ ಈ ಥರ ಸ್ವಲ್ಪ ಜಾಸ್ತಿಯೇ ಮಸಾಲೆ ಹಾಕಿ, ಆವಾಗ ನಮಗೆ ಒಳ್ಳೆಯದಾಗಿ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಮತ್ತು ಅದರ ಮೇಲೆ ಚೀಸನ್ನಿಟ್ಟು ಈ ನಾನು ವಿಡಿಯೋದಲ್ಲಿ ತೋರಿಸುವ ಹಾಗೆ ಸಹ ನೀವು ಫೋಲ್ಡ್ ಮಾಡಿ ನೀಟಾಗಿ ಸಹ ನಮಗೆ ಸಿಗ್ತದೆ ಫ್ರೈ. ಮತ್ತು ಇದನ್ನು ನಾವು ರಿಟರ್ನ್ ಫ್ರೈ ಮಾಡಲಿಕ್ಕೂ ಸಹ ಉಂಟು. ಈ ಥರ ಫೋಲ್ಡ್ ಮಾಡಿ ನೋಡಿ ಫ್ರೆಂಡ್ಸ್. ಆಮೇಲೆ ತವಾದಲ್ಲಿ ಇಟ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ. ನನಗೆ ಆ ವಿಡಿಯೋ ಮಾಡಲಿಕ್ಕೆ ಮರ್ತೋಗಿರ್ತೇನೆ ಫ್ರೆಂಡ್ಸ್. ನೋಡಿ, ಲಾಸ್ಟ್ ಈ ಥರ ಬರುತ್ತೆ, ಅದನ್ನು ಮಧ್ಯೆ ಕಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. Bye bye, take care.